Hello friends, ಸ್ಯಾಂಡಲ್ವುಡ್ನಲ್ಲಿ ಟಾಪ್ ಹೀರೋ ಯಾರು ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss Darshan ಅಂತ. ಎಷ್ಟೊಂದು ಹೀರೋಗಳು ಬಂದು ಹೋದರೂ ಕೂಡ ಈಗಲೂ ಕೂಡ D Boss ಅವರೇ ಒಬ್ಬ ಟಾಪ್ ಹೀರೋ ಆಗಿ ಮಿಂಚುತ್ತಿದ್ದಾರೆ. ಹಾಗೂ ಇವರಿಗಿರುವಷ್ಟು ಕ್ರೇಜ್ ಬೇರೆ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದರೆ ಸಾಕು, ಇವರ ಅಭಿಮಾನಿಗಳು ಅದನ್ನು ಒಂದು ಹಬ್ಬದಂತೆ ಆಚರಿಸುತ್ತಾರೆ. ನಿನ್ನೆ D Boss ಅವರು ಕೋರ್ಟ್ ಆವರಣದಲ್ಲಿ ಕಾಣಿಸಿಕೊಂಡಿದ್ರು ಹಾಗೂ ಅದೊಂದು ಟ್ರೆಂಡಿಂಗ್ ಸುದ್ದಿಯಾಗಿ ಎಲ್ಲ ಕಡೆ ಹರಿದಾಡುತ್ತಿದೆ. ಅವರ ಡೆವಿಲ್ ಚಿತ್ರದ ಅಪ್ಡೇಟ್ಸ್ಗಾಗಿ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಶರಣ್ ಹಾಗೂ ಚಿಕ್ಕಣ್ಣ ಅಭಿನಯದ ಚೂ ಮಂತರ್ ಚಿತ್ರ ನಿನ್ನೆ ರಿಲೀಸ್ ಆಗಿದೆ. ಆದರೆ ಆ ಫಿಲಮ್ಗೆ ಹೆಚ್ಚಾದ ಥಿಯೇಟರ್ಗಳ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಹೌದು, ಇದೇ ವಿಚಾರವಾಗಿ ನಿನ್ನೆ ಮೀಡಿಯಾದವರ ಬಳಿ ಚಿಕ್ಕಣ್ಣ ಅವರು ಮಾತಾಡ್ತಾರೆ ಹಾಗೂ ಕಣ್ಣೀರನ್ನು ಇಟ್ಬಿಡ್ತಾರೆ. ನಮ್ಮ ಸಿನಿಮಾಗೆ ಥಿಯೇಟರ್ಗಳನ್ನೇ ಕೊಟ್ಟಿಲ್ಲ, ಕೇವಲ ಸ್ವಲ್ಪ ಥಿಯೇಟರ್ಗಳನ್ನು ಕೊಟ್ಟಿದ್ದಾರೆ ಅಂತ ಕಣ್ಣೀರನ್ನು ಹಾಕಿದ್ರು. D Boss ಅವರು ಇದ್ದಿದ್ರೆ ನನಗೆ ಸಹಾಯ ಮಾಡ್ತಿದ್ರು ಅಂತ ಕೂಡ ಚಿಕ್ಕಣ್ಣ ಅವರು ಹೇಳಿಕೊಂಡ್ರು. ಇವರ ಉಪಾಧ್ಯಕ್ಷ ಸಿನಿಮಾದ ಸಂದರ್ಭದಲ್ಲೂ ಕೂಡ ದರ್ಶನ್ ಅವರೇ ಸಹಾಯ ಮಾಡಿದ್ರು ಹಾಗೂ ಹಲವಾರು ಥಿಯೇಟರ್ಗಳಲ್ಲಿ ಅವರ ಚಿತ್ರ ಪ್ರದರ್ಶನವಾಗುವಂತೆ ಮಾಡಿಕೊಟ್ಟಿದ್ರು. ಇದು D Boss ಅವರ ಹವಾ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.